ಶ್ರೀ ಗುರುಭ್ಯೋ ನಮಃ. ಓಂ ಆತ್ಮಜ್ಞಂ ವಿಷ್ಣುರೂಪಸ್ಥಂ ಅನಂತಜ್ಞಾನ ಸಂಯುತಂ ಅಂಧಕಾರಹರಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ಎಪ್ಪತ್ತೊಂದನೆಯ ಭಾಗ. ಅರ್ಜುನನ ಮಾತು ಕೇಳಿದ ನಾರದನು ಅಲ್ಲಿದ್ದ ಬಾಭ್ರವ್ಯನ ಕಡೆಗೆ ನೋಡಿದನು. ಈ ಬಾಭ್ರವ್ಯನು ಹಾರೀತನ ವಂಶದಲ್ಲಿಯೇ ಜನಿಸಿದ ಒಬ್ಬ ಬ್ರಾಹ್ಮಣೋತ್ತಮನು. ಯಾವಾಗಲೂ ನಾರದನ ಹತ್ತಿರದಲ್ಲಿಯೇ ಇದ್ದು ಓಡಾಡುತ್ತಿರುವವನು. ನಾರದನು ಅವನ ಕಡೆಗೆ ನೋಡುತ್ತಲೇ ದೇವರ್ಷಿಯ ಇಂಗಿತವನ್ನು ತಿಳಿದುಕೊಂಡು ನಗುತ್ತಲೇ ಅರ್ಜುನನನ್ನು ಕುರಿತು, ಅರ್ಜುನನೇ, ನೀನು ನಾರದನನ್ನು ಕುರಿತು ಕೇಳಿದ ಮಾತುಗಳೆಲ್ಲವೂ ನಿಜವೇ. ಈ ವಿಷಯದಲ್ಲಿ ನಿನಗೆ ಮಾತ್ರವಲ್ಲ, ಎಲ್ಲರಿಗೂ ಸಂಶಯವಿದೆ. ಆದುದರಿಂದ ಶ್ರೀಕೃಷ್ಣನಿಂದ ನಾನು ಕೇಳಿದ ವಿಷಯವನ್ನೇ ನಿನಗೆ ತಿಳಿಸುತ್ತೇನೆ, ದಯಮಾಡಿ ಕೇಳು ಎಂದು ಹೇಳಿದನು. ಕೆಲವು ಕಾಲಕ್ಕೆ ಮುಂಚೆ ಶ್ರೀಕೃಷ್ಣನು ಉಗ್ರಸೇನ, ವಸುದೇವ, ಬಭ್ರು, ಬಲರಾಮ, ಪ್ರದ್ಯುಮ್ನ, ಯುಯುಧಾನ ಮುಂತಾದ ಯಾದವ ವೀರರೊಡನೆ ಮಹಿಸಾಗರ ತೀರ್ಥದ ಯಾತ್ರೆಗಾಗಿ ಬಂದಿದ್ದನು. ಕ್ಷೇತ್ರ ಮಾಹಾತ್ಮೆಯನ್ನು ತಿಳಿದ ಶ್ರೀಕೃಷ್ಣನು ತನ್ನ ಜ್ಞಾತಿಗಳೊಡನೆ ಇಲ್ಲಿ ಪಿಂಡದಾನಾದಿ ಪಿತೃಕಾರ್ಯಗಳನ್ನು ನೆರವೇರಿಸಿ ಅನೇಕ ವಿಧಗಳಾದ ದಾನವನ್ನು ಕೊಟ್ಟು ಶ್ರದ್ಧೆಯಿಂದ ಗುಹೇಶ್ವರಾದಿ ಎಲ್ಲ ಲಿಂಗಗಳನ್ನು ಪೂಜಿಸಿ ಕೋಟಿ ತೀರ್ಥದಲ್ಲಿಯೂ ಸ್ನಾನ ಮಾಡಿ ಜಯಾದಿತ್ಯ ಮೂರ್ತಿಯನ್ನೂ ಅರ್ಚಿಸಿ ನಾರದ ಮಹರ್ಷಿಯನ್ನು ಭಕ್ತಿಯಿಂದ ಅರ್ಘ್ಯಪಾದ್ಯಾದಿಗಳಿಂದ ಪೂಜೆ ಮಾಡಿದನು. ವಯೋವೃದ್ಧನಾದ ಜಟಾಧಾರಿ ಉಗ್ರಸೇನ ಮಹಾರಾಜನು ಆಗ ಕೃಷ್ಣನೊಡನೆ ಇದ್ದನು. ಉಗ್ರಸೇನ ರಾಜನು ಕೃಷ್ಣನನ್ನು, ನನ್ನ ಮನಸ್ಸಿನಲ್ಲಿರುವ ಸಂಶಯವೊಂದನ್ನು ನೀನು ಪರಿಹರಿಸಬೇಕು. ಅದೇನೆಂದರೆ, ಈ ನಾರದನೆಂಬುವನು ಮಹಾಬುದ್ಧಿಶಾಲಿಯೂ ತಪೋಸಂಪನ್ನನೂ ತ್ರಿಲೋಕವಂದ್ಯನಾದರೂ ತ್ರಿಲೋಕ ಸಂಚಾರಿಯಾದುದೇಕೆ? ಇವನು ಹೇಗೆ ಕಲಹಪ್ರಿಯನಾದನು? ಇಷ್ಟಿದ್ದರೂ ನಿನಗೆ ಪರಮಪ್ರಿಯನಾಗಿರುವುದು ಹೇಗೆ? ಹೀಗೆಂದು ಕೇಳಿದನು. ಶ್ರೀಕೃಷ್ಣನು ಉಗ್ರಸೇನ ರಾಜನಿಗೆ, ನೀನು ಕೇಳಿರುವುದೆಲ್ಲವೂ ನಿಜವೇ, ವಿಷಯವನ್ನು ವಿವರಿಸುತ್ತೇನೆ. ಹಿಂದೆ ದಕ್ಷ ಪ್ರಜಾಪತಿಯು ಸೃಷ್ಟಿಕಾರ್ಯ ಮುಂದುವರೆಸಲೆಂದು ಮಕ್ಕಳನ್ನು ಪಡೆದನು. ಅವರಲ್ಲಿ ಕೆಲವರನ್ನು ನಾರದನು ನಶ್ವರವಾದ ಪ್ರಪಂಚದಿಂದ ವಿಮುಖರನ್ನಾಗಿ ವಿರಕ್ತರಾಗುವಂತೆ ಮಾಡಿದ್ದರಿಂದ ಕೋಪಗೊಂಡ ದಕ್ಷನು, ನಾರದನೇ, ನೀನು ತ್ರಿಕಾಲಗಳಲ್ಲಿಯೂ ಲೋಕದಲ್ಲಿ ನಿಂತಲ್ಲಿ ನಿಲ್ಲದೆ ಸಂಚರಿಸುತ್ತಿರು, ನಿನಗೆ ನೆಲೆ ಇಲ್ಲದಿರಲಿ ಎಂದು ಶಪಿಸಿದನು. ಪುನಃ ಎರಡನೇ ಬಾರಿ ದಕ್ಷನು ಪಡೆದ ಮಕ್ಕಳನ್ನೂ ತನ್ನ ಉಪದೇಶದಿಂದ ವಿರಕ್ತರನ್ನಾಗಿ ಮಾಡಿದ್ದರಿಂದ ದಕ್ಷನು ಮತ್ತೊಮ್ಮೆ, ನೀನು ಕ್ಷುದ್ರಭಾಷಿಯಾಗಿ ಕಲಹಪ್ರಿಯನಾಗು ಹೀಗೆಂದು ಶಪಿಸಿದನು. ದಕ್ಷಪುತ್ರರನ್ನು ಎರಡು ಸಲ ಸಂಸಾರದಿಂದ ವಿಮುಖರನ್ನಾಗಿಸಿ ಶಾಪ ಪಡೆದರೂ ಅದನ್ನು ವಿಫಲಗೊಳಿಸಲು ಸಮರ್ಥನಾಗಿದ್ದರೂ ಹಾಗೆ ಮಾಡದೆ ತನಗೆ ಅವು ಅನುಕೂಲವಾಗಿಯೇ ಇದೆ ಎಂದು ಶಾಪಗಳನ್ನು ಅಂಗೀಕರಿಸಿದನು.
ತ್ರಿಲೋಕ ಸಂಚಾರಿಯಾದರೂ ಇವನಿಗೆ ಎಂದೂ ಬುದ್ಧಿಭ್ರಮಣೆಯಾಗುವುದಿಲ್ಲ. ನಾರದನಿಗೆ ನನ್ನ ಮೇಲಿರುವ ಅಪಾರವಾದ ಭಕ್ತಿ ಪ್ರೀತಿಗೆ ಕಾರಣವೇನು? ಇದನ್ನು ಸಹ ಹೇಳುತ್ತೇನೆ ಎಂದು ಶ್ರೀಕೃಷ್ಣನು ತನ್ನ ಮಾತನ್ನು ಮುಂದುವರಿಸಿದನು. ಬಂಧುಗಳೇ, ಇದರ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.